ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಉತ್ತರ ಕರ್ನಾಟಕ ನಮ್ಮ ಗದಗ ಮತ್ತು ರೋಣದ ಹತ್ರದಲ್ಲಿರುವಂಥ ನವಲಗುಂದ ತಾಲೂಕು ಚಿಲಕವಾಡ ಅನ್ನೋಂಥ ಊರಲ್ಲಿದ್ದೀನಿ.
ನವಲಗುಂದ ತಾಲೂಕು ಚಿಲಕವಾಡ ಗ್ರಾಮದ.
ಇಲ್ಲಿ ನಮ್ಮ ಶಿವು ಸರು ಮತ್ತು ಇವರಿಗೆ ನಮ್ಮ ಹಂಚಿನಾಳ ಸರ್ ಸಪೋರ್ಟ್ ತೊಗೊಂಡು ಡೆವಲಪ್ಮೆಂಟ್ ಮಾಡ್ತಾರೆ. ಅವ್ರು Shivu sir already old green ಪ್ಲಾಂಟಲ್ಲಿ ಭಾಳ ವರ್ಷದಿಂದ ಬಳಕೆ ಮಾಡಿದಂಥ ರೈತರು. ಜೊತೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಸಹಿತ ಸಾಕಷ್ಟು ಜನರಿಗೆ ಮೂವ್ಮೆಂಟ್ ಮಾಡಿದ್ದಾರೆ. ಅಂಥವ್ರು ನಮ್ಮ ಜೊತೆಗಿದ್ದಾರೆ. ಇವತ್ತು ಅವ್ರದ್ದು ಅವ್ರ ತೋಟದಲ್ಲಿ ಇದ್ದಾವೆ, ಇವಾಗ ಜಮೀನಲ್ಲೇ ಏನೇನು ಮಾಡಿದ್ದಾರೆ ಏನು ಅಂತ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ನಾವು ಹೋಗ್ತಾ ಹೋಗ್ತೀವಿ. ನಮ್ಮ ವಿಡಿಯೋನ ನಮ್ಮ ಮೈಲಾರಪ್ಪ ತಗೊಂತಾರೆ, ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಅವ್ರ ವಿಷಯಗಳು ಏನು ಹೇಳ್ತಾರೆ ಏನೋ ಕೇಳೋಣ. ಎಲ್ಲ ಬೆಳೆ ಬಗ್ಗೆನೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ತೊಗೊತಾ ಇದೀನಿ. ಸರ್ ತಗೋ. ಸರ್ ನಮಸ್ಕಾರ, ಬರ್ರಿ ಹಾಗೆ ಬರ್ರಿ.
ನಮಸ್ಕಾರ ಸರ್.
ಸರ್, ಈಗ ಎಷ್ಟು ದಿವ್ಸದ ಬೆಳೆ ಇದು?
ಇದು ಇವತ್ತಿಗೆ ಒಂದು ಎರಡು ತಿಂಗಳಕ್ಕೆ ಒಂದು ಮೂರು ದಿನ ಕಮ್ಮಿ ಐತೆ ನೋಡ್ರಿ.
ಎರಡು ತಿಂಗಳ ಹತ್ರ.
ಹಾಂ,
ಸರ್, ಇದಕ್ಕೆ ಏನೇನು ಯೂಸ್ ಮಾಡಿರಿ?
ಸ್ಟಾರ್ಟಿಂಗ್ ನಾವು ಇದಕ್ಕೆ ಬೀಜೋಪಚಾರ ಮಾಡೇವಿ ಸರ್.
ಹಾಂ, ಏನು ಗ್ರೀನ್ ಪ್ಲಾಂಟ್ ಅದು ಎಷ್ಟಿ?
ಹಾಂ, ಗ್ರೀನ್ ಪ್ಲಾನೆಟ್ ಎಸ್ ಟಿ.
ಹಾಂ ಸರ್, ಈ ಅಂದಾಜು ನೀವು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಬಳಸಕತ್ತೆ ಎಷ್ಟು ವರ್ಷ ಆಯಿತು?
ಆಮೇಲೆ ಸುಮಾರು ಒಂದು ಎಂಟು ವರ್ಷ ಅಂಕರ್ ಮಿನಿಮಮ್ ಒಂಬತ್ತು ವರ್ಷ ಆಗಿದೆ. ನಡಕ್ಕೆ ಒಂದು ವರ್ಷ, ದೀಡ್ ವರ್ಷ, ಎರಡು ವರ್ಷ ಗ್ಯಾಪ್ ಮಾಡಿದ್ವಿ.
ಹಾಂ ಹಾಂ,
ಅದನ್ನ ಹಿಡ್ಕೊಂಡು ಒಟ್ಟು ಒಂದು ಎಂಟು ವರ್ಷ ಅನ್ಕೋರಲ್ಲ.
ಎಂಟು ವರ್ಷದಿಂದ ಕಂಟಿನ್ಯೂ ಯೂಸ್ ಮಾಡ್ತಾ ಇದ್ದೀರಿ.
ಹಾಂ,
ಹಾಂ, ಈಗ ಮೇನ್ ಕ್ರಾಪ್ ನಿಮ್ಮದು ಈ ಕಡಲೆ?
ಕಡಲೆ, ಹೆಸರು, ಗೋಧಿ, ಜೋಳ ಮತ್ತು ಹತ್ತಿ, ಕುಸುಬಿ.
ಹಾಂ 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 ಸರ್, ಟೋಟಲ್ ಎಷ್ಟಾಗತ್ತೆ ನಿಮ್ಮ ಜಮೀನು? ಟೋಟಲ್ ಜಮೀನು
ಟೋಟಲ್ ಒಂದು ಮೂವತ್ತು ಎಕರೆ ಆಗತ್ತೆ ರೀ ನಮ್ದು.
ಮೂವತ್ತು ಎಕರೆ ಇದೆ.
ಹ್ಞೂ, ಇಲ್ಲಿ ಏಳು ಎಕರೆ ಇದೆ.
ಅದರಲ್ಲಿ ಇಲ್ಲಿರೋದು ಎಷ್ಟು ಇದು? ಏಳು ಎಕರೆ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಈಗ ಕಡಲೆ ಮಾಡಿದ್ರಲ್ಲ, ಇದು ಎಷ್ಟು ಎಕರೆ ಸರ್ ಕಡಲೆ? ಮತ್ತು ಇದು ಯಾವುದು ಇದು ಏನು ಕುಸುಬೆ?
ಕುಸುಬಿ ಇದು ಒಂದು ನಾಲ್ಕು ಎಕರೆ ಕಡಲೆ ಐತೆ, ಒಂದು ಎರಡು ಎಕರೆ ಮೂರು ಎಕರೆ ಸನೆ ಕುಸುಬಿ ಐತೆ.
ಹಾಂ, ಕುಸುಬೆ ಇದೆ ಟೋಟಲ್.
ಹಾಂ,
ಈಗ ಕುಸುಬೆ ಎಷ್ಟು ವರ್ಷ ಎಷ್ಟು ತಿಂಗಳಾತಿದು?
ಅದು ಇದು ಸೇಮ್.
ಸೇಮ್ ಟೈಮ್, ಒಂದೇ ಟೈಮ್ ಬಿತ್ತೀರಿ ಅಂದರೆ ಎರಡು ತಿಂಗಳದ್ದು ಕ್ರಾಪಿಗೆ.
ಹಾಂ, ಒಂದೇ ಟೈಮ್ ಒಂದೇ ಟೈಮ್. ಹಾಂ.
ಹಾಂ ಸರ್, ಕಡ್ಲಿಗೆ ಈಗ ನೀವು ಬೀಜೋಪಚಾರ ಮಾಡಿದ್ರಲ್ಲ, ನಂತರ ಸ್ಪ್ರೇ ಏನಾರ ಮಾಡಿದ್ರ ಮತ್ತು ಕೆಮಿಕಲ್ ಏನಾರ ಹಾಕಿದ್ರ ಅಥವಾ ತಳಗೆ ಗೊಬ್ಬರ ಗಿಬ್ಬರ ಏನು ಮಾಡಿದ್ರಿ?
ಹ್ಞೂ ಹ್ಞೂ ಇಲ್ಲ, ಸ್ಪ್ರೇ ಗೊಬ್ಬರ ಅಂಕರ್ ಇಲ್ಲ, ಸ್ಪ್ರೇ ಮ್ಯಾಗ ಅಂಕರ್ ಮಾಡ್ಕೊಂತ ಎರಡು ಸಹ ಟೈಮ್ ಸ್ಪ್ರೇ ಮಾಡಿ.
ಹಾಂ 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 ಹಾಂ
ಗ್ರೋ ನೈಟ್ರೋಕಿಂಗ್ ಫಸ್ಟ್, ಸೆಕೆಂಡ್ ಹೂವಿನ ಟೈಮ್ ಬಂದಾಗ ಬ್ಲೂಮು ಮತ್ತು ನೈಟ್ರೋಕಿಂಗ್ ಸ್ಪ್ರೇ ಮಾಡಿ.
ಹ್ಞೂ ರೀ. ಹ್ಞೂ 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 ಬೀಜೋಪಚಾರ ಫಸ್ಟು.
ಹೌದು,
ಇಷ್ಟು ಬಿಟ್ಟರೆ ತಳಗೆ ಗೊಬ್ಬರ ಏನು ಕೊಟ್ಟಿದ್ರಿ?
ತಳಕ್ ಗೊಬ್ಬರ ಯಾವುದೇ ರೀತಿ ಕೊಟ್ಟಿಲ್ಲ,
ಟೋಟಲ್ ರಾಸಾಯನಿಕ ಗೊಬ್ಬರ ಆಗಲಿ, ತಿಪ್ಪೆ ಗೊಬ್ಬರ ಆಗಲಿ, ನಮ್ಮ ಗ್ರೀನ್ ಪ್ಲಾಂಟ್ ಪ್ರೋಮ್ ಪೊಟ್ಯಾಶ್ ಆಗಲಿ ಹಾಕಿಲ್ಲ ನೀವು, ಯಾವುದನ್ನು ಬಳಸಿಲ್ಲ.
ಏನು ಟೋಟಲು ಕೊಡೋದಿಲ್ಲ. ಇಲ್ಲ ಇಲ್ಲ, ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ.
ಹಾಂ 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 ಸರ್, ಹಿಂದೆ ಯಾವಾಗಾರು ಬಳಸಿದ್ರ ಪ್ರೋಮ್ ಪೊಟ್ಯಾಶನ?
ಹ್ಞೂ ಪ್ರೋಮ್ ಪಟಾಸ್ ಹೋದ ವರ್ಷ ನಾ ಯೂಸ್ ಮಾಡಿದ್ದೆ.
ಹಾಂ ಹಾಂ ಏ ಅದಕ್ಕೆ ಯಾವುದಕ್ಕೆ ಹಾಕಿದ್ರಿ?
ಅದು ಇಲ್ಲ, ಹತ್ತಿಗೆ ಹಾಕಿದ್ದೆ.
ಹೆಸರಿಗ ಹತ್ತಿಗೆ ಬಳಸಿದ್ರ?
ಹ್ಞೂ ಹ್ಞೂ
ಸರಿ, ಈಗ ಮಳೆ ಈ ವರ್ಷ ಕಡಿಮೆ, ನೀವು ಹಿಂಗಟ್ಟು ಒಂದ್ಸರಿ ಮಳೆ ಆಗ್ಬೇಕಾಯ್ತು ನಿಮಗೆ ಇಲ್ಲಿ.
ಹ್ಞೂ ಆಗ್ಬೇಕಾಗಿತ್ತು.
ಯಾಕಂದ್ರೆ ಕಡಲೆ ನೋಡಿದ್ರಿ ಇಲ್ಲಿ ಸ್ವಲ್ಪ ಹಸಿ ತೇವಾಂಶ ಭಾಳ ಬೇಕು ಅನ್ಸುತ್ತೆ.
ಹಾಂ
ಆಮೇಲೆ ಬಿರಿ ಹೊಡೆದಿವೆ ನೆಲಗಳು, ಹಂಗಾಗಿ ಅಂದ್ರೆ ಮಕ ನಗ್ತಾ ಇಲ್ಲ, ಆ ತೇವಾಂಶ ಕೇಳುತ್ತೆ ಗಿಡ, ಆ ಥರ ಇದೆ.
ಹಾಂ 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 ಹೌದು ಹೌದು. ಹ್ಮ್ ಹ್ಮ್
ಈಗ ಇನ್ನು ಎಷ್ಟು ದಿವ್ಸಕ್ಕೆ ಬರುತ್ತೆ ಸರ್ ಕಟಿಂಗ್ ಇದು?
ಇದು ಕಟಿಂಗ್ ಇನ್ನು ಸುಮಾರು ಒಂದು ತಿಂಗಳ.
ಒಂದು ತಿಂಗಳು.
ಹಾಂ,
ಹ್ಞೂ ಹ್ಞೂ ಸರ್, ಈಗ ಇಳುವರಿ ಏನು ನಿರೀಕ್ಷೆ ಮಾಡ್ತಾರೆ ಈ ವರ್ಷ?
ನಾವು ಮಿನಿಮಮ್ ಐದರಿಂದ ಆರು ಕ್ವಿಂಟಲ್ ಎಕರೆ.
ಹ್ಞೂ ಈಗ ಪ್ರತಿ ವರ್ಷವೂ ನೀವು ಆಲ್ರೆಡಿ ಗ್ರೀನ್ ಪ್ಲಾಂಟನ್ನು ಓಲ್ಡ್ ಅಂದರೆ ಈಗ ಹೆಚ್ಚು ಕಡಿಮೆ ಎಂಟು ವರ್ಷದಿಂದ ಬಳಕೆದಾರ ಆಗಿರೋದ್ರಿಂದ ನಿಮಗೆ ಅಂದಾಜು ಇಳುವರಿ ಚೆನ್ನಾಗಿ ಸಿಕ್ಕತ್ತ ಅವಾಗೆಲ್ಲ?
ಹಾಂ, ಈಗ ಅಂದಾಜು ಸಿ
ಅಂದರೆ ಬೇರೆಯವ್ರಿಗೂ ನಿಮಗೂ ಹೋಲಿಕೆ ಮಾಡ್ಕೊಂಡಾಗ
ಅಲ್ಲ, ಬೇರೆಯವ್ರಕ್ಕಿಂತ ಹೋಲಿಕೆ ಮಾಡಿಕೊಂಡ್ರೆ ಎಲ್ಲರೂ ಸೇಮ್ ಇಳುವರಿ ಬರ್ತಾ ಇದೆ
ಹಾಂ ಬರ್ತಾ ಇದೆ, ಸೇಮ್ ಕೆಮಿಕಲ್ ಮಾಡಿದ್ರದ್ದು ಬರ್ತಾ ಇದೆ, ನಿಮ್ದು ಮಾಡಿದ್ರು ಬರ್ತಾ ಇದೆ.
ಬರ್ತಾ ಇದೆ.
ಸರ್, ಖರ್ಚಿನ ವಿಚಾರದಾಗ ಬಂದ್ರೆ ಏನು ಹೇಳಕ್ಕೆ ಇಂಟ್ರೆಸ್ಟ್?
ಅದೇ ಒಂದ ಪ್ಲಸ್ ಪಾಯಿಂಟ್ ನಮ್ಮದು.
ಎಷ್ಟು ಬರ್ತದೆ ನಿಮ್ದು ಖರ್ಚು ಕಮ್ಮಿ ಆಗುತ್ತಾ ಅಥವಾ ಹೆಚ್ಚಾಗುತ್ತಾ?
ಕೆಮಿಕಲ್ ಯೂಸ್ ಮಾಡೋರ್ದ ಜಾಸ್ತಿ ಆಗುತ್ತೆ, ನಮ್ದು ಕಡಿಮೆ ಆಗುತ್ತೆ.
ಓಹೋ, ಹಾಂ ಹಾಂ ಓಕೆ.
ಅದ ಒಂದ ನಮ್ಮ ಪ್ಲಸ್ ಪಾಯಿಂಟ್.
ಆದರೆ ಸೇಮ್ ಇಳುವರಿ ಮಾತ್ರ ಸೇಮ್ ತೊಗೊಂತೀರಿ?
Same same same.
ಹಾಂ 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 ಸರ್, ಈಗ ಈಗ ಕುಸುಬಿಗೆ ಏನಾರ ಸ್ಪ್ರೇ ಮಾಡಿದ್ರಾ?
ಈಗ ಎರಡು ಟೈಮ್ ಸ್ಪ್ರೇ ಮಾಡೈತ್ರಿ ಇದಕ್ಕೆ.
ಇದಕ್ಕೂ ಮಾಡ್ರಿ.
ಹಾಂ, ಕಡ್ಲಿ ಕಡ್ಲಿ ಜೊತೆ ಇದಕ್ಕೂ
ಹಾಂ ಹಾಂ ಇದಕ್ಕೂ ಸಹಿತ ಇದಕ್ಕೂ ಸಹಿತ ಯಾವ್ದು ರಾಸಾಯನಿಕ ಬಳಸಿಲ್ಲ ನೀವು?
ಇದಕ್ಕೆ ರಾಸಾಯನಿಕ ಅಂತಂದ್ರೆ ಇದಕ್ಕೊಂದು ಹುಳದ್ದು ಬಳಸೈತ್ರಿ ಇದಕ್ಕೆ.
ಹಾಂ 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 ಆಮೇಲೆ ಇಲ್ಲಿ ನೋಡ್ರಿ, ಹುಳು ಕಾಣ್ತದೆ ಇಲ್ಲಿ, ಇದೈತಲ್ಲ ಇದು ಜಿಗಿಗಂತೂ ಈ ಹುಳದ ಎಲೆ ತಿನ್ನಂತ ಹುಳ ಸ್ಟಾರ್ಟ್ ಆಗಿದೆ ಇದಕ್ಕೆ.
ಹ್ಮ್ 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 ಬೆಸ್ಟ್ ಔಟ್.
ಅದೊಂದಿಟ್ಟು ನೋಡ್ಕೊಳ್ರಿ. ಇದಕ್ಕೆ ಪೆಸ್ಟೈಟ್ ಹೊಡಿಬೋದಿತ್ತು, ನೀವು ಪೆಸ್ಟೈಟ್ ಅಪ್ಲೈ ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕಡ್ಲಿಗೆ ಈಗ ಸ್ಪ್ರೇ ಮಾಡೋದು ಐತಾ ಇನ್ನು ಮುಗೀತ್ರ ಇದು?
ಆ್ಯಕ್ಚುಲಿ ಇನ್ನೊಂದು ಸ್ಪ್ರೇ ಮಾಡ್ಬೇಕ್ರಿ ಇದಕ್ಕೆ.
ಯಾಕಂದ್ರೆ ಮೂರು ಟೈಮ್ ಸ್ಪ್ರೇ ಮಾಡ್ತಾರೆ ಎಲ್ಲ ಇಲ್ಲಿ, ಹೆಚ್ಚು ಕಡಿಮೆ ಮೂರು ಟೈಮ್ ಸ್ಪ್ರೇ ಮಾಡ್ತೀವಿ ಅಂತಾರೆ ರೈತರು.
ಅದೇ ಅದೇ ಮಾಡ್ಬೇಕ್ರಿ, ಇನ್ನೊಂದು ಇನ್ನೊಂದು ಸ್ಪ್ರೇ ಮಾಡ್ಬೇಕು. ಹಾಂ,
ಆ ಲೆಕ್ಕದಲ್ಲಿ ಹೋದ್ರೆ ನಿಮ್ದು ಎರಡು ಟೈಮ್ ಆಗಿದೆ, ಈಗ ಇನ್ನೊಂದು ಟೈಮ್ ಕೊಟ್ಟರೆ ಸ್ವಲ್ಪ ಈ ಸುಳಿಯಲ್ಲಿ ಹೂವು ಎಲ್ಲ ಅದಲ್ಲ, ಹೂವು ಇನ್ನೊಂದು ಸ್ವಲ್ಪ ಹಿಗ್ಗಿ ಬರ್ತೈತೆ ಅದು ಸ್ಪ್ರೇ ಕೊಡೋದ್ರಿಂದ ಸ್ವಲ್ಪ ಕಾಯಿ ಕಟ್ಟಾಕೋದಕ್ಕೆ ಸಪೋರ್ಟ್ ಸಿಗ್ತದಲ್ಲ.
ಈಗ ಎರಡು ಟೈಮ್ ಆಗೈತೆ. ಹಾಂ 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 ಹಾಂ
ಯಾಕಂದ್ರೆ ತೇವಾಂಶ ಬೇರೆ ಕಡಿಮೆ ಇರೋದ್ರಿಂದ ಆದಷ್ಟು ಪೋಷಕಾಂಶಗಳು ಇಲ್ಲಿ ಮೇಲಿಂದನ ಕೊಟ್ಟರೆ ನಾವು ಫಾಸ್ಟ್ ತೊಗೊಳತ್ತೆ ಗಿಡ.
ಬರೋಬರಿ. ಹ್ಞೂ ಹ್ಞೂ ಹ್ಞೂ
ಆರು ಏಳು ತನಕ ಬರ್ಬೋದು ಅಂತ ನೀವು ಅನ್ಕೊಂಡ್ರಿ.
ಹ್ಞೂ
ಅಂದಾಜು ನೀವು ಬಳ್ಸಕತ್ತಿ ಏಳೆಂಟು ವರ್ಷ ಆಯ್ತು ಸರ್. ಈಗ ನೀವು ಬಳ್ಸಕತ್ತಿದ ಮೇಲೆ ಮತ್ತೆ ಈಗ ನೀವು ಖರ್ಚು ಕಡಿಮೆ ಮಾಡ್ಕೊಂಡ್ರಿ, ಬೆಳೆ ಅಂತೂ ಬರಂಗ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬೇರೆಯವರು ಯಾರ್ಯಾರು ರೈತರು ಇಲ್ಲಿ ನಿಮ್ಮನ್ನು ಕೇಳ್ತಾ ಇದಾರೆ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮಾಡಿ ನೀವೆಲ್ಲ ಸಕ್ಸಸ್ ಆಗಿರೋದು ನೋಡಿ ಕೇಳ್ತಾ ಇದಾರೆ ಯಾರು?
ಹ್ಞೂ ಅಲ್ಲ, ರಗಡ್ ಮಂದಿ ಕೇಳ್ತಾರ್ರಿ, ಬಟ್ ಹಂಗ ಬಾಯಲ್ಲೇ ಕೇಳ್ತಾರ, ಬಂದು ಒಯ್ಯೋದಿಲ್ಲ.
ಹಾಂ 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 ಹಾಂ
ಹ್ಞೂ ಯಾಕಂದ್ರೆ ಬಂದು ಒಯ್ಬೇಕನ್ನೋ ತಕ್ಷಣ ಅವ್ರಿಗೊಂದು ದಾರಿ ಒಳಗೆ ಮತ್ತೆ ಯಾರೋ ಒಬ್ರು ಮಿಸ್ಗೈಡ್ ಕೊಡೋರು ಕೂಡ್ತಾರ.
ಕೊಡ್ತಾರ ಅಂದರೆ
ಹಿಂಗಾಗಿ ಅವರು ಒಯ್ದನೇ ಇರ್ಬೋದು.
ಹಾಂ ಹಾಂ ಹಾಂ
ಬಟ್ ಒಯ್ಯಾಕ ತೀರ್ಮಾನ ಮಾಡ್ದವ ಮನಿಗೆ ಹೋಗಿ ಕೇಳ್ಕೊಂಡು ಹೇಳ್ತಾನೆ ಅನ್ನೋರು ಅದಾರ.
ಹುಡುಕೆ ಬರ್ತಾರೆ ಹುಡುಕೆ ಬರ್ತಾರೆ. ಜೊತೆಗೆ ನೀವು ಈಗ ನಿಮ್ಮ ಊರಲ್ಲೇ ಇದು ಇಲ್ಲಿ ಎಷ್ಟು ಪ್ರಮಾಣದಾಗ ಹೇಳಿರ ಅನ್ನೋದಕ್ಕಿಂತ ಪಕ್ಕದ ಬೇರೆ ಬೇರೆ ಊರುಗಳಲ್ಲಿ ನೀವು ಸಾಕಷ್ಟು ಜನರಿಗೆ ಪ್ರಚಾರ ಮಾಡಿದ್ರಿ ಅಂತ ವಿಷಯ ಕೇಳಿದ್ದೆ ನಾನು.
ಹೆಂಗೆ? ಹ್ಞೂ ಹೌದೌದು
ಅದು ಸಾಕಷ್ಟು ಜನರು ನಿಮ್ಮ ಕಡೆಯಿಂದ ಬಂದು ತೊಗೊಂಡು ಹೋಗಿದ್ದಾರೆ ಅಂತ ಕೇಳಿದ್ದೆ.
ಹೌದೌದು.
ಈಗ ಅವ್ರಿಗೆಲ್ಲ ಹೆಂಗೆ ಅನಿಸಿದೆ
ಅವ್ರಿಗೆಲ್ಲ ಒಳ್ಳೆ ರೀತಿಯಿಂದ ಇದು ಆಗೈತಿ. ಅವರೆಲ್ಲ ನಮ್ಗೆ, ನಾವು ಅವ್ರನ್ನ ಮರ್ತರು ಅವ್ರು ನಮ್ಮನ್ನ ಮರೆಯೋದಿಲ್ಲ.
ರಿಪ್ಲೈ? ಹಾಂ ಹಾಂ ಒಳ್ಳೆ ರಿಪ್ಲೈ ಮಾಡ್ತಿದ್ದಾರೆ.
ರಿಪ್ಲೈ ಮಾಡ್ತಾರ.
ಹಾಂ ಹಾಂ
ಏನು ಸೀಸನ್ ವೈಸ್ ಏನೈತೆ ಅವ್ರು ನಮಗೆ ಫೋನ್ ಹಚ್ತಾರ. ಫೋನ್ ಹಚ್ಚಿ ಹಿಂಗೆ ಹಿಂಗೆ ನಮಗೆ ಬೇಕ್ರಿ ಅಂತಾರ.
ಹ್ಞೂ ಹ್ಞೂ ಓಕೆ.
ಆಯ್ತು ರೀ ಅಂತ ಅವ್ರಿಗೆ ಹೋಗಿ ಸರ್ವಿಸ್ ಕೊಟ್ಟು ಬರ್ತೇವೆ.
ಹಾಂ ಹಾಂ ಸರ್, ಈಗ ನಮ್ಮ ಷಣ್ಮುಖ ಹಂಚಿನಾಳ್ ಅವರು, ಸರ್ ನಮಸ್ಕಾರ.
ಹ್ಞೂ.
ತಮಗೆ ಸರ್ದು ಪರಿಚಯ ಎಷ್ಟು ವರ್ಷದ ಹಿಂದ್ಗಡೆ, ಎಷ್ಟು ದಿವಸದಿಂದ?
ಈಗ ನಮಗೊಂದು ನಾಲ್ಕೈದು ವರ್ಷಲಿಂತ್ರ.
ನಾಲ್ಕೈದು ವರ್ಷದಿಂದ ನೀವು ಅವರು. ಸರ್, ಈಗ ಪ್ರಾಡಕ್ಟನ್ನು ನೀವೇ ಸರ್ಗೆ ಕೊಡ್ತಾ ಇರೋದು, ಯಾಕಂದ್ರೆ ಇಲ್ಲಿ ಡೀಲರ್ಶಿಪ್ ನಿಮ್ಮದೇ ಇರೋದ್ರಿಂದ ಗದಗ ವೇರ್ ಹೌಸಿಂದ ನೀವೇ ಸಪ್ಲೈ ಮಾಡ್ತೀರಿ.
ನಾವು
ಜೊತೆಗೆ ನಿಮ್ಮವರ ಸಂಪರ್ಕ ಹೇಗಿದೆ ಈಗ? ಪ್ಲಸ್ ಬೆಳೆಗಳಲ್ಲಿ ವಿಚಾರಕ್ಕೆ ಹೋದರೆ, ಗೈಡೆನ್ಸ್ ತಗೊಳ್ಳೋ ವಿಚಾರದಲ್ಲಿ ಹೋದರೆ, ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಅಲ್ಲ, ಈಗ ಅವ್ರ ಎಕ್ಸ್ಪೀರಿಯನ್ಸ್ ಆಗಿ ಎಲ್ಲ ಕಡೆ ತಾವ ಮಾಡ್ಕೊತಾರ.
ಹಾಂ
ತಮಗೆ ಬೇಕಾದಂಥ ಪ್ರಾಡಕ್ಟ್ ನಮ್ಗೆ ಕೇಳಿ ಒಯ್ತಾರೆ ಸರ್. ಈಗ ಅದೇನಿಲ್ಲ.
ಹಾಂ ಹಾಂ
ಮತ್ತು ಇಲ್ಲೇ ತಮ್ಮ ಸುತ್ತಮುತ್ತಲು ಹಳ್ಳಿಯೊಳಗೆ ಯಾರು ಕೇಳಿದ್ರು ಅಲ್ಲಿತ್ರ ತರಿಸ್ಕೊಂಡು ತೊಗೊಂತಾರೆ ಸರ್, ಕೊಡಿಸ್ತಾರೆ ಅವ್ರಿಗೆಲ್ಲ.
ಹಾಂ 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 ಹಾಂ
ನಮ್ಮ ಎಣ್ಣಿಗಿರಿ ಸ್ಟಾಕ್ ಪಾಯಿಂಟ್ಲಿಂತ್ರ ಇಲ್ಲಿ ಸಪ್ಲೈ ಆಗುತ್ತೆ.
ಓಕೆ. ಹ್ಞೂ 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 ಸರ್, ಈಗ ಇಷ್ಟು ವರ್ಷದ ಅನುಭವದಲ್ಲಿ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ನೀವು ಆಲ್ರೆಡಿ ಎಂಟು ವರ್ಷದಿಂದ ಬಳಸ್ತಾ ಇದ್ರಿ, ಪಕ್ಕದ ರೈತರಿಗೂ ಸಾಕಷ್ಟು ಜನರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ.
ಹ್ಞೂ ಹ್ಞೂ
ಎಲ್ಲ ಟೋಟಲ್ ಫೀಡ್ಬ್ಯಾಕ್ ಹೇಗೆ ಅನಿಸುತ್ತೆ?
ಫೀಡ್ಬ್ಯಾಕ್ ಖುಷಿ ಐತೆ ಸರ.
ಹಾಂ
ಬಟ್ ಈ ವರ್ಷ ಇರುವಂಥ ರೈತರು ನೆಕ್ಸ್ಟ್ ಇಯರ್ ನಮ್ಮ ಕಡೆ ಬರುದಿಲ್ಲ ರೀ.
ಹಾಂ ಹಾಂ ಯಾಕೆ ಅಂತ ಅದು?
ಯಾಕಂದ್ರೆ ಒಂದೇದ್ದು ಅವ್ರಿಗೆ ರಿಸಲ್ಟ್ ಸಿಕ್ಕಿರ್ತೈತಿ, ಏನೋ ಒಂದು ಯಾವ ಮಾಡ್ಕೊಂಡ ರೇಟ್ ಜಾಸ್ತಿ ಆಗತ್ತಿ, ಇಲ್ಲ ದಾರಿ ತಪ್ಸೋರು ಇರ್ತಾರ.
ಹಾಂ ಹ್ಞೂ ಅದು ದಾರಿ ತಪ್ಪಿಸೋರು. ಹಾಂ ಓಕೆ. ಆಮೇಲೆ ಮತ್ತೊಂದು ಯಾವುದೋ ಕಂಪ್ನಿ ಸಿಕ್ತು, ಕಮ್ಮಿ ರೇಟಿಗೆ ಕೊಡ್ತಾರ ಅಂತ ಹೇಳಿ ಹಿಂಗೆ ಹೋಗ್ತಾರೆ, ಈ ಥರ ಕಮ್ಮಿ ರೇಟಿಗೆ ಕೊಡ್ತಾರ ಅಂತ ಹೇಳಿ ಹೋಗ್ತಿರ್ತಾರೆ.
ಹಂಗಾಗಿ ಈಗ ನಾನು ಹಾ ಮೇನ್ ಅದೇ, ಇಲ್ಲೊಂದು ನಾವೊಂದು ಐವತ್ತು ರೂಪಾಯಿ ಜಾಸ್ತಿ ಆಗೈತೆ ಅಂತೇಳಿ ಅದನ್ನು ವಿಚಾರ ಮಾಡ್ಕೊಂಡು ಇನ್ನೊಬ್ರ ಕಡೆ ಹೋಗಿ ಐವತ್ತು ರೂಪಾಯಿ ಕಡಿಮೆ ಕೊಡ್ತಾರಂತೆ, ಅಲ್ಲಿ ಡೈವರ್ಟ್ ಆಗೋದು.
ಹಾಂ, ಅಂದ್ರೆ ಕಂಪ್ನಿ ಬದಲಿ
ಅದೇ ಕಂಪ್ನಿ ಒಳಗೆ
ಗ್ರೀನ್ ಪ್ಲಾನೆಟ್ ಒಳಗನೆ ಕೊಡೋಂಥವ್ರು ಇದಾರೆ, ಕಮ್ಮಿ ಕಮ್ಮಿ ಕೊಡೋರು ಇದಾರೆ.
ಕೊಡುವಂಥವ್ರು ಅದಾರ. ಹಾ,
ಹಾಂ, ಅವ್ರು ಹೆಂಗೆ ಕಮ್ಮಿ ಕೊಡ್ತಾರೆ?
ಯಾರು ಅದು ದೇವ್ರಿಗೆ ಗೊತ್ತು ಸರ್. ಅದು ಅವ್ರು ನಾವು ಬ್ಲೇಮ್ ಮಾಡೋದು ಬೇಡ.
<laughs> ಓ ಹಾಂ
ಬಟ್ ಡೈವರ್ಟ್ ಆಗ್ತಾವ ಅಂದ್ರೆ ಕಾರಣ ಏನ, ಒಂದ್ ಏನಾರ ಇದು ಆಗಿರ್ಬೇಕು.
ಹಾಂ ಹಾಂ
ಯಾಕಂದ್ರೆ ನಾವು ಯೂಸ್ ಮಾಡೋದು ಅವರು ನೋಡ್ತಾರ, ಅವ್ರು ಯೂಸ್ ಮಾಡೋದು ನೋಡ್ತಾರ, ಅವ್ರ ಬೆಳೆನೂ ನೋಡಿರ್ತೀವಿ, ಬೆಳೆ ನೋಡಿರ್ತಿರೋ ಚಲೋನ ಇರ್ತಾವ.
ಅವ್ರಿಗೂ ಚೆನ್ನಾಗಾಗಿದ್ದು ಗೊತ್ತೈತಿ, ಅವ್ರಿಗೆ ಚೆನ್ನಾಗಾಗಿದ್ದು ಗೊತ್ತೈತಿ. ಹಾಂ ಹಾಂ
ಬಟ್ ಡಿಫ್ರೆನ್ಸ್ ಏನಾದ್ರು ಅಮೌಂಟ್ ಒಳಗೆ ಡಿಫ್ರೆನ್ಸ್ ಬಂದಾಗ ಮಾತ್ರ ಮನುಷ್ಯ ಡೈವರ್ಟ್ ಆಗಿ ಹೊಕ್ಕ ಹೊಕ್ಕನ ಅನ್ನೋದು ನನಗೊಂದು ಮನದಟ್ಟು ಆಗೈತೆ.
ಹಾಂ ಹಾಂ ಹಾಂ
ಒಂದ್ ಎರಡು ಮೂರು ಕಸ್ಟಮರ್ ನನ್ನ ಕಡೆ ಇದ್ದವ್ರ ನಾಲ್ಕೈದು ವರ್ಷ ನನ್ನ ಕಡೆ ತೊಗೊಂಡವ್ರು ನೆಕ್ಸ್ಟ್ ಇಯರ್ ಬೇರೆ ಕಡೆ ಹೋದವರು ಅದಾರ.
ಹಾಂ ಅಲ್ಲ, ಅಮೌಂಟ್ ನೀವು ಹೆಚ್ಚು ಹಾಕಿದ್ರು ಅಥವಾ ಬೇರೆಯವ್ರು ಕಡಿಮೆ ಹೆಚ್ಚಿಗೆ ಹಾಕಿದ್ರ, ಏನು ಕತೆ ಅದು, ಯಾವ ಥರ?
ಆ್ಯಕ್ಚುಲಿ ನಾನು ಏನು ಡಿ ಪಿ ಬರ್ತೈತಿ ಅದ್ರೊಳಗೆ ಒಂದು ಇಪ್ಪತ್ತೈದು ರೂಪಾಯಿ ಇಟ್ಕೊಂಡ್ರೆ ಮಾತ್ರ ನಾ ಮಾರೇನಿ, ಅದನ್ನ ಬಿಟ್ಟು ಜಾಸ್ತಿ ಮಾರಿಲ್ಲ ಯಾವಾಗಲೂ
ಓಕೆ, ಅವ್ರು ಇಪ್ಪತ್ತೈದು ರೂಪಾಯಿಗೆ ಬಿಟ್ಟೆ ಕೊಟ್ಟಾರ ಅಂತ ಅನಿಸುತ್ತಾ?
ಅನಿಸುತ್ತೆ.
ಅಂದ್ರೆ ಆ ಇಪ್ಪತ್ತೈದು ರೂಪಾಯಿಗೂ ನಿಮ್ಮನ್ನು ಬಿಟ್ಟು ಹೋಗ್ಯಾರ.
ಹೌದೌದು, ಹೋಗ್ಯಾರ,
ಓ, ಅಂದರೆ ಇದು ವಿಶ್ವಾಸಕ್ಕೆ ಟೈಪಲ್ಲಿ ಮಾಡಿಲ್ಲ ಅಂತ, ಯಾಕಂದ್ರೆ ದುಡ್ಡಿಗೆ ಬೆಲೆ ಕೊಟ್ಟಾರ ನಂಗೆ ಆಗುತ್ತೆ.
ಮಾಡಿಲ್ಲ. ಹೌದೌದು, ದುಡ್ಡಿಗೆ ಬೆಲೆ ಕೊಟ್ಟಾರ.
ಯಾಕಂದ್ರೆ ಇಪ್ಪತ್ತೈದು ರೂಪಾಯಿ ನೀವು ಈಗ ಇಲ್ಲಿಂದ ಅಲ್ಲಿ ತನಕ ಹೋದ್ರೆ ಪೆಟ್ರೋಲ್ಗೆ ಸಾಲಲ್ಲ ನಿಮಗೆ.
ಹಾ ಹಾ ಹಾ
ಇನ್ನೊಂದು ಕಡೆ ಇದು ಕೊಟ್ಟು ಬರ್ಬೇಕು ಅಂದ್ರೆ ಆ ಪೆಟ್ರೋಲಿಗೆ ಖರ್ಚು ಬೇಕೇ ಬೇಕು, ನಿಮ್ಮದು ದಿನದ ಖರ್ಚು ವೆಚ್ಚ ಇದ್ದೇ ಇರುತ್ತೆ.
ಹೌದು.
ಆ ವಿಚಾರಕ್ಕೆ ಹೋದ್ರೆ ನಾ ಇಲ್ಲಿಂದ ನಿಮಗೆ ಈ ನವಲಗುಂದ ಹೋಗಿ ತರಬೇಕು ಅಂದ್ರೆ ಖರ್ಚು ಐತಿಲ್ಲ ನನಗೆ.
ಅದು ಅವ್ರಿಗೆ ಅವ್ರಿಗೆ ಅರಿವಿಲ್ಲ,
ಆಮೇಲೆ ಒಂದು, ಆಮೇಲೆ ಸ ಈ ಪ್ರಾಡಕ್ಟ್ ಎಲ್ಲಿ ಬೇಕಾದ್ರೆ ಸಿಗ್ಬೋದು, ಆನ್ಲೈನಾಗ ಹೋದ್ರೂ ಸಿಗುತ್ತೆ.
ಸಿಗತ್ತೆ, ಅದ್ರ ಅದ್ರ ಬೇಕಾ.
ಡಾಕ್ಟ್ರ್ ಬೇಕಲ್ಲ, ಹೇಳ್ಕೊಡೋರು ಬೇಕಲ್ಲ. ಹೇಳ್ಕೊಡೋರು ವಿಚಾರ ಇಲ್ದಂಗೆ, ಗೈಡೆನ್ಸ್ ಇಲ್ದೇ ನಾವು ಯಾವ ಬೆಳೆಯಲ್ಲಿ ಸಕ್ಸಸ್ ಮಾಡೋಕ್ಕಾಗುತ್ತೆ?
ಹ್ಮ್ ಆಗೋದಿಲ್ಲ ರೀ.
ಮಾರ್ಗದರ್ಶನ ಇಲ್ಲ ಅಂದರೆ ಜೀವನದಲ್ಲಿ ಬದಲಾವಣೆ ಮಾಡೋದು ಹೇಗೆ? ಈಗ ಬಂದು ಹೇಳ್ಕೊಡೋರು ಯಾರು?
ಹ್ಮ್ ಹ್ಮ್
ತೋಟದಲ್ಲಿ ಬಂದು ಪ್ರತಿಯೊಂದು ಜಮೀನುಗಳಲ್ಲಿ ಈ ಥರ ಸಮಸ್ಯೆ ಇದೆ, ಇದಕ್ಕೆ ಇದನ್ನೇ ಮಾಡೋಕೆ ಇದನ್ನೇ ಮಾಡೋಕೆ ಅಂತ ಅದು ಬಿಟ್ಟು ಸುಮ್ಮನೆ ತಿಳುವಳಿಕೆ ಇಲ್ದೇ ತೊಗೊಂಬಂದು ಎದೆದ ಖರ್ಚು ಮಾಡಿದರೆ ಖರ್ಚು ಎಷ್ಟು ಹೊತ್ತಲ್ಲಿ ಇಪ್ಪತ್ತೈದು ರೂಪಾಯಿ ಮುಟ್ಟಾಕ ಹೆಚ್ಚಿಗೆ ಖರ್ಚು ಮಾಡ್ತಾನೆ.
ಹ್ಮ್ ಹಾ <laughs>
ಹಾಗಾಗಿ ಇವತ್ತು ಸಂಬಂಧನೂ ದೂರ ಆಯಿತು, ಜೊತೆಗೆ ಅವ್ರಿಗೆ ಮುಂದಂತೂ ನೀವು ಸಂಪರ್ಕಕ್ಕಿಲ್ಲ.
ಹ್ಮ್
ಯಾಕಂದ್ರೆ ಈಗ ಒಂದ್ಸಲ ಅವ್ರು ಬಿಟ್ಟು ಹೋದ್ಮೇಲೆ ನೀವೇ ಕಳ್ಸಿ,
ಇಲ್ಲ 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 ಇಲ್ಲ, ಅವ್ರನ್ನ ನಾವು ಯಾಕಂತ ಮಾತಾಡ್ಸೋದೂ ಇಲ್ಲ ಮೊದ್ಲೇಕ.
ಹೌದಾ? ಅವ್ರು ಬ್ಲೇಮ್ ಮಾಡೋ ವಿಚಾರನೂ ಬರೋಲ್ಲ, ಅವರಾಗೆ ಬಿಟ್ಟಿಗೆ ಅವರಾಗೆ ಬರಲಿ, ಆ ಥರದಲ್ಲಿದೆ ಸರ್.
ಬೇಡ, ಬರ್ಲಿ ಅಷ್ಟ. ಹಾ
ಟೋಟಲಿ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ನೀವು ಬಳಸಿರಿ, ಜನರಿಗೆ ಕೊಟ್ಟಿರಿ, ನಿಮ್ಮ ಕರ್ತವ್ಯ ನೀವು ಮಾಡಿರಿ. ಅದು ಅವ್ರು ಬರೋದು ಬಿಡೋದು ಆಮೇಲಿಂದು, ಅದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಅದು ಸರಿ ಮಾಡ್ಕೊಳ್ಳೋಣ.
ಹೌದು ಹೌದು ಹೌದು. ಹ್ಮ್. ಹ್ಮ್ ಹ್ಮ್.
ಅದು ಆಗದೇನೂ ಇರ್ಬೋದು, ಇನ್ನೊಬ್ರ ಮನಸ್ಸನ್ನ ಒಪ್ಪಕ್ಕಾಗಲ್ಲ, ಒಪ್ಸಕ್ ಆಗೋದು ಇಲ್ಲ ಯಾರನ್ನು, ಹೌದಾ?
ಹ್ಮ್. ಅದನ್ನ ಮಾಡೋದು ಬೇಡ.
ಅದು ತನ್ನಿಂತಾನ ಬಂದಾಗ ನೋಡ್ಕೊಳೋಣ.
ಹ್ಮ್ ಹ್ಮ್.
ಆದ್ರೆ ಟೋಟಲಿ ಪ್ರಾಡಕ್ಟನ್ನು ಇಷ್ಟು ವರ್ಷ ಬಳಸಿದ್ರಿ, ಜೊತೆ ನಮ್ಮ ಷಣ್ಮುಖರು ನಿಮ್ಮ ಜೊತೆಗೆ ಈಗ ಆಲ್ರೆಡಿ ಇದ್ದಾರೆ.
ಹ್ಮ್.
ಈ ಭಾಗದಲ್ಲಿ ಸಾಕಷ್ಟು ಜನ ಫೀಡ್ಬ್ಯಾಕ್ ಅನ್ನು ನೋಡ್ತಾ ಇದ್ದೀವಿ.
ಅದಾರ.
ಇವತ್ತು ಬೆಳಗಿಂದ ನಾವು ಎಷ್ಟೋ ವಿಡಿಯೋಗಳು ಮಾಡ್ಕೊಂಡ್ ಬಂದ್ವಿ.
ಹೌದು.
ಎಲ್ಲ ಟೋಟಲ್ ನೋಡಿದಾಗ ಜನರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ?
ಜನರು ಹೇಳಕ್ ನಾ ಆಯ್ತು ಸರ.
ಅಂದ್ರೆ ವಿಡಿಯೋ ಮೂಲಕ ಕೇಳ್ತಕ್ಕಂಥದ್ದು ನಾನು, ನಿಮ್ಮೂರು ಅಂತಲ್ಲ, ಟೋಟಲಿ ಈ ಒಂದು ವಿಡಿಯೋ ನೋಡ್ತಕ್ಕಂಥ ಅನೇಕ ಜನರಿಗೆ ಒಂದು ಅನುಕೂಲ ಆಗ್ಬೇಕು ಈ ವಿಚಾರಗಳು.
ಏ ಕರೆಕ್ಟ್.
ಯಾಕಂದ್ರೆ ನಿಮ್ಮ ಸ್ವಂತ ಅನುಭವ ನೀವು ಏನು ಮಾಡ್ಕೊಂಡ್ರೆ ಅದನ್ನ ಬೇರೆ ರೈತರು ಬಳಸ್ಬೋದಾ, ಮುಕ್ತವಾಗಿ ಅನುಕೂಲ ಆಗ್ಬೋದಾ, ಆರ್ಥಿಕವಾಗಿ ಅವರಿಗೆ ಅನುಕೂಲ ಆಗ್ಬೋದಾ ಹೇಗೆ?
ಹ್ಮ್ ಹ್ಮ್. ಸರ, ನನ್ನ ವೈಯಕ್ತಿಕ ಹೇಳ್ಬೇಕಾದ್ರ ಪ್ರತಿಯೊಬ್ಬ ರೈತರು ಈ ಒಂದು ಆರ್ಗ್ಯಾನಿಕ್ ಬೇಸ್ ಮ್ಯಾಗ ಫಾರ್ಮಿಂಗ್ ಮಾಡಿದ್ರೆ ಮಾಡಿದ ಮಾಡಿದ ಮಾಡೋದ್ರಲ್ಲಿದ್ದ ಭಯಂಕರ ಅವ್ರಿಗೆ ಅನುಕೂಲತೆ ಆಕ್ಕವು.
ಹಾಂ ಹ್ಞೂ ಹಾಂ ಓಕೆ ಹಾಂ ಹಾಂ ಓಕೆ
ಒಂದನೇದು ಅನುಕೂಲತೆ ಏನು, ಅವರು ಭೂಮಿ ಒಳ್ಳೇದಾಗಿ ಉಳಿತೈತಿ.
ಹಾಂ
ಎರಡನೇದ್ದು ಖರ್ಚು ಕಮ್ಮಿ ಆಕತಿ.
ಹಾಂ ಹಾಂ
ಮೂರನೇದ್ದು ಪೌಷ್ಟಿಕ ಆಹಾರ ತಿಂತಾರ.
ಹಾಂ ಹಾಂ
ನಾಲ್ಕನೇದ್ದು ನಮ್ಮ ಹಿಂದಿನ ಪೀಳಿಗೆಗೆ ಭೂಮಿ ಕೆಡಿಸದಂಗ ಇರ್ತೈತಿ.
ಹಾಂ ಹ್ಞೂ
ಮುಂದಿನ ಪೀಳಿಗೆ ನಮ್ಮನ್ನ ನೆನೆಸ್ತತಿ.
ಓಕೆ
ನಮ್ಮ ಮಕ್ಕಳಾಗ್ಬೋದು, ನಮ್ಮ ಮಕ್ಕಳ ಮಕ್ಕಳಾಗ್ಬೋದು, ಅವರೆಲ್ಲ ನೆನೆಸ್ತಾರ.
ಹ್ಞೂ ಹ್ಞೂ
ಈಗ ಅದನ್ನ ನಾವು ಹೆಂಗೆ ನೆನ್ಸಾಕ್ ಕುಂತೀವಪ್ಪ ಅಂದ್ರೆ, ನಮ್ಮ ತಂದೆ ತಾಯಿಗಳು ನಮ್ಮ ತಂದೆ ತಾಯಿಗಳು ಮಾಡ್ಕೊಂತ ಬಂದಾರ ಇಷ್ಟೋದ ಇಷ್ಟು ದಿನ ಈ ಭೂಮಿ.
ಬಿಟ್ಕೊಟ್ಟಂದ್ರೆ ಜಮೀನು, ಆ ಜಮೀನು ಹಾಂ
ಬಟ್ ನಮ್ಮ ತಂದೆಗೇನು ವಿಚಾರ ತಲೆ ಒಳಗೆ ಹೋಗ್ಕೊಂಡೈತೆ ಗೊತ್ತಿಲ್ಲ.
ಹಾಂ
ಬಟ್ ನಮ್ಮ ಮೊದ್ಲೇಲಿಂತ ನಮ್ಮ ಮನೆ ಹೊಲಗಳು ಹೇಳ್ಬೇಕಂದ್ರೆ ಒಂದು ಮೂರು ಎಕರೆಯಿಂದ ಮೂರುವರೆ ಎಕರೆ ಹೊಲ ನಮ್ದು.
ಹಾಂ ಹಾಂ
ಅಂಥದ್ರೊಳಗೆ ನಮ್ಮಪ್ಪಾರ ತ ಕಷ್ಟಪಟ್ಟು ದುಡಿದು ಹದಿನೈದು ಎಕರೆ ಹೊಲ ಸಂಪಾದನೆ ಮಾಡ್ಯಾರ.
ಓಕೆ
ಆ ಹದಿನೈದು ಎಕರೆ ಹೊಲಕ್ಕೂ ಅವರು ರಾಸಾಯನಿಕ ಅಂತ ಯಾರೋ ಹೇಳ್ತಿದ್ರು, ಆಯ್ತು ತಾತ್ಪೂರ್ತಿಕ ಹಾಕೂನು ಪೀಕ್ ತೆಗಿನು. ಫಸ್ಟ್ ನಮಗೆ ಹೇಳೋದೇನಪ್ಪ, ಬರೀ ಸಗಣಿ ಗೊಬ್ಬರ ಹಾಕ್ರಿ, ಸಗಣಿ ಗೊಬ್ಬರ ಹಾಕ್ರು ಭೂಮಿ ಚಲೋ ಆಕತಿ ಅಂತ ಹೇಳ್ತಿದ್ರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಂಗೆ ಹೇಳ್ಕೊಂತ ಅವ್ರು ಒಂದು ತಲೆ ಒಳಗೆ ನಮ್ಗೊಂದು ಪಾಯಿಂಟ್ ಇಟ್ಟಿದ್ರು.
ಹಾಂ ಹಾಂ
ಯಾಕೆ ಇಟ್ಟಿದ್ರು, ಅದ್ರಲ್ಲಿದ್ದ ಉಪಯೋಗ ಅವ್ರಿಗೆ ಗೊತ್ತಿತ್ತು.
ಹ್ಞೂ
ಆ ಗೊತ್ತಿದ್ದದನ್ನ ನಮಗೆ ತಲೆಯಾಗ ಇಟ್ಟಿದ್ರು.
ಹ್ಞೂ
ಅದನ್ನ ನಾವು ಹೌದ್ರಿ ಹ್ಞೂ ರೀ ಅನ್ಕೊಂತ ಬಂದು ನಾ ಈಗ ಸುಮಾರು ಒಂದು ಹತ್ತು ವರ್ಷ ಆತು ಕಮ್ತಾ ಮೇಂಟೈನ್ ಮಾಡಾಕುಂತು ವ್ಯವಸಾಯಕ್ಕೆ ಬಂದು.
ಹಾಂ ಹಾಂ ವ್ಯವಸಾಯಕ್ಕೆ ಒಂದು ಹಾಂ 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 ಹಾಂ
ಇಷ್ಟು ದಿನ ಬೇರೆ ಕಡೆ ಇರ್ತಿದ್ದೆ ನಾನು, ಅಲ್ಲಿದ್ದ ಬಂದು ಹತ್ತು ವರ್ಷ ಆತು ಮಾಡಾಕುಂತು.
ಹಾಂ ಸರ್. ಹ್ಞೂ
ಹೌದು ಹೇಳಿದ್ದು ಒಂದಿಟ್ಟು ನಮಗೆ ನೆನಪು ಬರ್ತಿತ್ತು. ಅವಾಗ ಅವಾಗ ಅತ್ತಾಗಿತ್ತ ಫೀಲ್ಡ್ನಾಗ ನೋಡ್ತಿದ್ವಿ ನಾವು ಬೇರೆ ಬೇರೆ ಹೊಲ.
ಹ್ಞೂ ಹ್ಞೂ ಹ್ಞೂ
ಅವು ನೋಡಿದಾಗ ರಾಸಾಯನಿಕಲಿದ್ದ ಏನು ಇಫೆಕ್ಟ್ ಆಕತಿ ಅನ್ನೋದು ಎಲ್ಲರೂ ಹೇಳಾಕುಂತ್ರು. ನಾವು ಓದಾಕುಂತ್ವಿ, ನಮಗೂ ಅದು ಮನವರಿಕೆ ಆತು.
ಹಾಂ ಹಾಂ ಹಾಂ
ಮನವರಿಕೆ ಆಗಿಂದ ಇದೊಂದು ಗ್ರೀನ್ ಪ್ಲಾನೆಟ್ ಕಂಪ್ನಿ ಅನ್ನೋದು ಒಂದು ಸಿಕ್ತು ನಮ್ಗೆ.
ಓಕೆ ಹಾಂ
ಸಿಕ್ಕಿಂದಾಗ ಅದನ್ನು ಯೂಸ್ ಮಾಡ್ಕೊಂತ ಬಂದ್ವಿ.
ಹಾಂ ಹಾಂ
ಅದ್ರದ್ದೇ ಆದಂಥ ನಮಗೆ ಭೂಮಿ ಬ್ಯಾರೇನ ಆಗಿ ಹೋತು.
ಓಕೆ
ನಾವು ಚಲೋ ಅನ್ನಿಸ್ತು. ಚಲೋ ಅನ್ನಿಸಿಂದಾಗ ನಾವು ಈಗ ಆ್ಯಕ್ಚುಲಿ ಏಳಿಂದ ಆರು ವರ್ಷದೊಳಗೆ ಹದಿನೈದು ಎಕರೆ ಒಳಗೆ ನಾವು ಚಲೋ ಇಳುವರಿ ಮಾಡೇವಿ.
ಹಾಂ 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 ಹಾಂ
ಊರೊಳಗು ಎಲ್ಲರೂ ನಮ್ಮ ಬಗ್ಗೆ ಭಾಳ ಚಂದ ಮಾತಾಡ್ತಾರ, ಭಯ ಭಯಂಕರ ಅಭಿಪ್ರಾಯ ಮಾಡ್ಯಾರ.
ಅಭಿಪ್ರಾಯ ಚೆನ್ನಾಗಿದೆ, ಒಳ್ಳೆ ದುಡಿಮೆ ಮಾಡ್ತಾರೆ, ಒಳ್ಳೆ ತಿಳ್ ತಿಳ್ಕೊಂಡು ಕೃಷಿ ಮಾಡ್ತಾರೆ, ಅದು ಲಾಭದಾಯಕ ಆಗಿ ಆಗುತ್ತೆ.
ಹಾಂ ಹಾಂ ಅನ್ನೋದೊಂದು ಎಲ್ಲರ ದೃಷ್ಟಿಯೊಳಗೆ ಐತಿ.
ಸರಿ ಸರ್, ನಿಮಗೆ ಗ್ರೀನ್ ಪ್ಲಾನೆಟ್ ಪರಿಚಯ ಆಗಿದ್ದು ಯಾರೋ ಇಲ್ಲಿ ಯಾರೋ ಒಬ್ರು ಪರಿಚಯ ಮಾಡಿದ್ರು ನಿಮಗೆ, ಹೌದಾ?
ಹ್ಞೂ ಯಾರೋ ಒಬ್ರು ಮಾಡಿದ್ರು ಸರ್, ಹುಬ್ಳಿ ಒಳಗೆ ನಮ್ಮ ಫ್ರೆಂಡ್ ಅನ್ನೋರು ಇದ್ರು, ಮಾಡಿದ್ರು.
ಇರಲಿ ಇರಲಿ, ಹೆಸರು ಹೇಳೋದು ಬೇಡ.
ಹಾಂ
ಯಾರೋ ಒಬ್ರು ಪರಿಚಯ ಮಾಡಿದ್ರು, ಸೀನಿಯರ್ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಏನಾದ್ರು ಉದಾಹರಣೆ ಕೊಡ್ತೀರಾ?
ಹ್ಮ್. ಹಾ. ಸೀನಿಯರ್ ಸರಿ ಇಲ್ಲಪ್ಪ ಅನ್ನೋದು,
ಅಥವಾ ಸೀನಿಯರ್ ದುರುಪಯೋಗ ತಗೊಂಡಂತ ವ್ಯಕ್ತಿ ಇದ್ರೆ, ಅಥವಾ ಇಲ್ಲಿ ಇಂಟ್ರೊಡ್ಯೂಸ್ ಮಾಡುವಂಥ ವ್ಯಕ್ತಿನ ಲಫ್ಟ ಮಾಡ್ತಾ ಇದ್ರೆ ಅಂಥವ್ರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ ವಿಡಿಯೋ ಮೂಲಕ?
ಹಾ ಹಾ
ನೋಡಿದ್ರೆ ಅವ್ರು ಈ ವಿಡಿಯೋ ನೋಡ್ತಾರಲ್ಲ, ಹೊಡೆದಂಗಾಗಿರ್ಬೇಕು, ಆ ವಿಷಯ ಹೇಳ್ಬಿಡ್ರಿ.
ಹಾ ಈಗ ಅವರು ಸೀನಿಯರ್ದ ವಿಚಾರ ಹೇಳ್ಬೇಕಂದ್ರೆ ಒಂದೇದ್ದು ಸೀನಿಯರ್ ನಮ್ಮ ಮನುಷ್ಯನ ಇಲ್ಲಿ ಕರ್ಕೊಂಬರ್ಲಿಲ್ಲ ಅಂದ್ರೆ ಆ ಸೀನಿಯರ್ ಈ ಈ ಜಗದಾಗ ಕಾಲಿಡಕ್ ಸಾಧ್ಯ ಇಲ್ಲ, ಅವ್ನು ಬರಕ್ ಚಾನ್ಸ್ ಇದ್ದಿದ್ದಿಲ್ಲ.
ಬರಲ್ಲ, ಸಾಧ್ಯ ಇಲ್ಲ. ಹೌದು, ಅದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅದು.
ಅಂಥದ್ರೊಳಗೆ ಅವ್ರು ಇಲ್ಲಿ ಬಂದಿಂದಾಗ ಯಾರು ಅವ್ರಿಗೆ ಪರಿಚಯ ಆಕಾರ ಅವ್ರನ್ನ ಯಾವಾಗಲೂ ಹಿಡ್ಕೊಂಡೇ ಇರ್ಬೇಕು.
ಹಾಂ, ಅವ್ರನ್ನ ಬಿಟ್ಟು ತುಳಿದ್ಬಿಟ್ಟು. ಹೌದು,
ಅದನ್ನ ಬಿಟ್ಟು ಅವನ್ನ ಬಿಟ್ಟು ಮತ್ತೊಬ್ಬ ವ್ಯಕ್ತಿ ಕಡೆ ಹೋಗಿ ವ್ಯವಹಾರ ಮಾಡಾಕುಂತ್ರು ಅದು ನಮಗೆ ಇಷ್ಟ, ಏನು ತೊಂದರೆ ಇಲ್ಲ, ಇಷ್ಟಾನ ಅವ್ರವ್ರ ವೈಯಕ್ತಿಕ.
ಹಾಂ, ಓಕೆ, ಹಾಂ, ಓಕೆ, ಹಾಂ ಹಾಂ,
ಬಟ್ ನಾವು ಪರಿಚಯ ಆಗಿದ್ವಲ್ಲ, ನಮ್ಮನ್ನ ಎದ್ರ ಸಂಬಂಧ ಬಿಟ್ರು, ನಮ್ಮ ಕ ಕಾರಣ ರಗಡೆ ಅದಾವ್ರಿ, ಅದನ್ನ ನಾ ಹೇಳ್ತೀನಿ ಈಗ ಒಂದೊಂದು.
ಅವ್ರನ್ನ ಬಿಟ್ಟು ಬಿಟ್ಟು ಅನ್ನೋದು ಬೇಕು. ಅದಕ್ಕೇನು ಕಾರಣ ಇಲ್ದೇನೆ ಬಿಟ್ಟಾಗ. ಹಾಂ ಹಾಂ ಹಾಂ
ಆ ಕಾರಣ ನಮ್ಮ ಮಟೀರಿಯಲ್ ಏನಿತ್ತು ಆ ಮಟೀರಿಯಲ್ ಅವ್ರಿಗೆ ಇದನ್ನ ಹಿಂಗೈತ್ರಿ ನಮ್ಮ ಕಡೆ, ಅದನ್ನ ಇದು ಮಾಡ್ರಿ, ನಮ್ಮ ಕಡೆ ಇಲ್ಲಿ ಮೂಮೆಂಟ್ ಇಲ್ಲ, ನೀವು ಬೇರೆ ಇದು ಮಾಡಿಕೊಡ್ರಿ ನಮ್ಗೆ ಅಂತೇಳಿ ರಗಡ್ ಸಲ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ.
ಹಾಂ, ಓಕೆ, ಹ್ಞೂ, ಕೇಳಿದ್ರಿ. ಹಾಂ
ಮಾಡಿಂದಾಗ ಅವ್ರು ಅದಕ್ಕೇನು ಹ್ಞೂ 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 ಅನ್ಕೊಂತ ಅಲ್ಲಿ ಕಳ್ಸೋನು ಇಲ್ಲಿ ಕಳ್ಸೋನು ಅಂತ ಹೇಳ್ಕೊಂತನ ಹೋದರು, ಸ್ಪಂದಿಸ್ಲಿಲ್ಲ.
ಹಾಂ, ಸ್ಪಂದಿಸ್ತಿಲ್ಲ. ಹಾಂ ಹಾಂ,
ಅವಾಗ್ಲಿದ್ದ ನಮ್ಮ ತಲೆ ಒಳಗೆ ಸ್ವಲ್ಪ ಅವ್ರ ಮ್ಯಾಗ ಸರಿ ಉಳ್ಕೊಲಿಲ್ಲ.
ಓಕೆ,
ಹಿಂಗಾಗಿ ಅವಾಗ್ಲಿದ್ದ ನಾ ಎಲ್ಲೇ ಯಾವುದೋ ಫೀಲ್ಡಿಗೆ ಹೋದ್ರು ಯಾರ ಹೆಸರು ತೊಗೊಂತಿದ್ದಿಲ್ಲ, ಕಂಪ್ನಿ ಹೆಸರು ಒಂದೇ ತೊಗೊಂತಿದ್ದೆ.
ಹಾಂ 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 ಹಾಂ, ಓಕೆ,
ನನಗೆ ಏನು ತಿಳಿತಿತ್ತು ಆ ಪೀಕಿಗೆ ಏನು ಕೊಡಬೇಕು ಅದನ್ನು ಕೊಟ್ಟು ಬರ್ತಿದ್ದೆ.
ಅವ್ನು ಕೊಟ್ಟು. ಹಾಂ ಹಾಂ,
ಇಷ್ಟ ರೀ, ಅದನ್ನು ಹೇಳಕ್ಕೆ ಮತ್ತೇನಿಲ್ಲ ನನ್ನ ಕಡೆ.
ಹ್ಞೂ ಹ್ಞೂ ಸರ್, ಈಗ ಸಂಬಂಧಗಳು ಭಾಳ ಇಂಪಾರ್ಟೆಂಟು. ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆ ಕಂಟಿನ್ಯೂ ಇರಲೇಬೇಕು ಈ ಫೀಲ್ಡಲ್ಲಿ. ಯಾಕಂದ್ರೆ ಇದು ನಾವೀಗ ಆಲ್ರೆಡಿ ಈ ಫೀಲ್ಡಲ್ಲಿ ನಾವು ಹದಿನೆಂಟು ವರ್ಷದಿಂದ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಇದನ್ನ ನಾವು ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ, ಒಬ್ಬ ಆದರ್ಶ ವ್ಯಕ್ತಿಯಾಗಿ ನಾವಿಲ್ಲ ಅಂದ್ರೆ ಇನ್ನೊಬ್ರಿಗೆ ಆದರ್ಶ ಕೊಡೋಕ್ಕಾಗಲ್ಲ.
ಆಗೋದಿಲ್ಲ.
ಹೌದಾ?
ಹ್ಞೂ
ನಡತೆ ಮತ್ತು ಮಾತು ಎರಡು ಒಂದೇ ಥರ ಇರ್ಬೇಕು. ನಾವು ಮಾತಾಡೋದೊಂದು, ಹೇಳೋದೊಂದು, ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಮಾಡ್ತಾ ಹೋದ್ರೆ ಇದು ಲಾಂಗ್ ಟರ್ಮ್ ತಗೊಂಡು ಹೋಗಕ್ಕಾಗಲ್ಲ.
ಹ್ಞೂ
ಇದು ದೊಡ್ಡ ಪ್ರಯಾಣ, ದೊಡ್ಡ ದೊಡ್ಡ ಮಟ್ಟದಲ್ಲಿರುವಂಥ ಒಂದು ವ್ಯವಸ್ಥೆ ಇದು.
ಆಗೋದಿಲ್ಲ. ಹೌದು. ಹ್ಞೂ
ಇದನ್ನು ನಾವು ಬೇರೆಯವರಿಗೆ ಹೇಳತ್ತೀವಿ ಅಂದಾಗ ಮೊದಲು ನಾನು ಸರಿ ಇರ್ಬೇಕು. ಹಾಗಾಗಿ ಇಂಥ ಒಂದು ವ್ಯವಸ್ಥೆ ಒಳಗಡೆ ನೀವೇನು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸಿದಿರ, ಈ ಭಾಗದಲ್ಲಿರಲಿ, ಇಲ್ಲಿ ಸುತ್ತಮುತ್ತ ಇರುವಂಥ ಯಾವುದೇ ಒಂದು ವಿಚಾರ ಇರಲಿ, ನಮ್ಮ ಷಣ್ಮುಖ ಅವ್ರು ನಿಮ್ಮ ಜೊತೆಗಿದ್ದಾರೆ, ಜೊತೆಗೆ ನಾವು ನಿಮ್ಮ ಜೊತೆಗೆ ಇರ್ತೇವೆ.
ಹಾಂ
ಅದು ಏನು ಬೇಕಾದ್ರೂ ಇರಲಿ, ನಿಮ್ಮ ಸಮಸ್ಯೆಗಳು ಏನು ಬೇಕಾದ್ರೂ ಇರಲಿ, ಕಷ್ಟ ಎಷ್ಟು ಬೇಕಾದ್ರೂ ಇರಲಿ, ಆದ್ರೆ ಅದಕ್ಕೆ ಯಾವುದಕ್ಕೂ ಎದೆಗುಂದ ಅವಶ್ಯಕತೆ ಇಲ್ಲ. ಹೇಳ್ಕೊಳ್ರಿ, ಆ ಕ್ಷಣದಲ್ಲಿ ಏನು ಬೇಕೋ ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
ಹ್ಞೂ
ಯಾಕಂದ್ರೆ ನಮ್ಮವರ ಸಂಬಂಧಿಗೆ ಹದಿನೆರಡು ಹದಿಮೂರು ವರ್ಷ ನೀವು ನೋಡಿದ್ರೆ ಮಾಸ್ಟರ್ದೊಬ್ಬರದು ಮಾಸ್ಟರ್ ಹನ್ನೆರಡು ವರ್ಷ ಹಿಂದ್ಗಡೆ ಇವತ್ತು ಅವ್ರ ಮನೇಲಿ ಊಟ ಮಾಡೋದು ಪರಿಸ್ಥಿತಿ ಬಂತು.
ಹೌದು ಹೌದು ಹೌದು.
ಅಂದ್ರೆ ಇವತ್ತು ಆ ಸಂಬಂಧ ಹಾಗೇ ಇರ್ತದೆ ಅಂತ ಉದ್ದೇಶ ಇಷ್ಟೇ.
ಹ್ಞೂ
ನಾವು ಈ ಕ್ಷಣ ಮುಂದೆ ಇಲ್ಲ, ಯಾವತ್ತೂ ಒಂದೇ. ಹಾಗಾಗಿ ಆ ಲೆವೆಲ್ಗೆ ನಾವೆಲ್ಲರೂ ಇರೋಣ ಅಂತ ಹೇಳ್ತಾ, ಎಲ್ಲರೂ ಬಂದಿರೋದು ಬೆಳವಣಿಗೆಗಾಗಿ, ಮತ್ತು ನಾವು ಬಂದಿರೋದು ರೈತರನ್ನ ಜೀವನನ ಸಕ್ಸಸ್ ಮಾಡೋಣ, ಭೂಮಿ ತಾಯಿ ವಿಷ ಹಾಕ್ಲಂಗೆ ಬಿಡೋಣ, ಜೊತೆಗೆ ಆರ್ಥಿಕವಾಗಿ ರೈತರನ್ನ ಅನುಕೂಲ ಮಾಡ್ಕೊಳ್ಳೋಣ ಅಂತ ಬಂದಿರೋಂಥ ಉದ್ದೇಶ. ಇಲ್ಲಿ ನಾವು ಬೆಳೆದು ಪ್ಲಸ್ ನಮ್ಮ ರೈತರ ಜೊತೆಗೂ ನಮ್ಮನ್ನ ನಮ್ಮ ನಂಬಿದರ ಜೊತೆಗೆ ಇನ್ನು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡೋಕೆ ಅವಕಾಶ ಕೊಡೋಣ.
ಹ್ಞೂ
ಜೊತೆಗೆ ಷಣ್ಮುಖರ, ಈಗ ಶಿವು ಅವರು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಅವರು ಬೇರೆ ಬೇರೆ ಇದರಿಂದ ಬಿಟ್ಟು ಸ್ವಲ್ಪ ತಟಸ್ಥ ಇದಂಥ ಟೈಮಲ್ಲೂ ಮತ್ತೆ ನೀವು ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕೆ ಸ್ಟಾರ್ಟ್ ಆಗಿದ್ದಾರೆ.
ಅವರ ಒಂದು ಬೆಳವಣಿಗೆ ಏನಾದ್ರು ಒಂದು ಪ್ಲಾನ್ ಮಾಡಿದಿರಾ?
ಈಗ ಒಂದು ಎರಡು ವರ್ಷ ಎರಡು ಎರಡು ಮೂರು ವರ್ಷಲಿಂತ್ರ ಈಗ ಅವರು ನಮ್ಮ ಜೊತೆ ಅದಾರ ಸರ.
ಯಾಕಂದ್ರೆ ಅವ್ರಿಗೆ ಅನುಭವ ಇದೆ ಆಲ್ರೆಡಿ. ಹಾಂ ಹಾಂ ಹಾಂ
ಈ ವರ್ಷ ಜಾಸ್ತಿ ಇನ್ವಾಲ್ವ್ ಆಗ್ಯಾರ ವರ್ಷಕ್ಕಿಂತ ಈ ವರ್ಷ. ಯಾಕಂದ್ರೆ ಅವ್ರಿಗೆ ನಮ್ಮ ಒಂದು ಮಾರ್ಗದರ್ಶನ ಅವ್ರಿಗೆ ಇಷ್ಟ ಆಗೈತಿ, ಮತ್ತು ಅದ್ರ ಜೊತೆಗೇನ ಅವ್ರಿಗೆ ಈಗ ಜನರ ಒಂದು ಪಾಪ್ಯುಲೇಷನ್ ಜಾಸ್ತಿ ಆಗೈತಿ.
ಹಾಂ ಹಾಂ ಹಾಂ
ಅವರು ಪಾಪ್ಯುಲೇಟ್ ಆಗಿ
ಆಮೇಲೆ ಹಿಂದೆ ಕೆಲವ್ರಿಗೆ ಕೊಟ್ಟಂತ ರೈತರು ಕೆಲವ್ರು ಕೇಳ್ತಿದಾರೆ ಅವ್ರನ್ನ.
ಕೊಟ್ಟಂಥ ವ್ಯಕ್ತಿಗಳು ಅವ್ರು ಕೇಳ್ತಿದ್ರಲ್ಲ, ತಮ್ಮ ಇವ್ರ ಕಡೆ ಅಂದ್ರೆ ನಾವು ಸರಿಯಾಗಿ ಅವು ಜನರಿಗೆ ಸಪ್ಲೈ ಮಾಡೋಕ್ಕಾಗಲಾರ್ದಕ್ಕೆ ಈಗ ನಮ್ಮ ಜೊತೆ ನಾವು ಸರಿಯಾಗಿ ಅವ್ರಿಗೆ ಸ್ಪಂದಿಸೋದ್ರಿಂದ ಎಲ್ಲ ಪ್ರಾಡಕ್ಟನ್ನು ಈಗ ಅವರೆಲ್ಲ ಕೊಡೋಕೆ ಮಾಡಕತ್ತಾರೆ.
ಹಾಂ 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 ಅಂಥವ್ರಿಗೆ ಹಾಂ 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 ಪ್ರಾಡಕ್ಟ್ ಕೊಟ್ಟು ನೀವು ಟೈಮ್ ಟೈಮ್ ಕೊಡ್ತಾರೆ. ಹಾಂ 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 ಓಕೆ
ಮತ್ತು ಹೆಚ್ಚು ಹೆಚ್ಚಿಗೆ ಏರಿಯಾನ ಈಗ ತಮ್ಮ ಮಾಹಿತಿ ಮಾರ್ಗದರ್ಶನ ಕೊಡಕತ್ತಾರೆ ಸರ್. ಈಗ
ಹಾಂ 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 ಅದಕ್ಕೆ ಈಗ ಒಬ್ಬ ಜನರಿಗೆ ಇದು ಬೇಕಾಗೈತಿ, ಯಾಕಂದ್ರೆ ಜನರಿಗೆ ಅವಶ್ಯಕತೆ ಇದೆ.
ಈ ಭಾಗದಾಗೆಲ್ಲ ಒಳ್ಳೆ ಒಂದು ಮಾಹಿತಿ ಕೊಡ್ತಾರೆ.
ನಾವು ಯಾರೋ ಒಬ್ಬಿಬ್ಬರು ವಿಷಯ ಇಂಪಾರ್ಟೆಂಟ್ ಆಗಲ್ಲ ನಮಗೆ, ಯಾವುದೋ ಒಂದು ಸಣ್ಣ ವಿಚಾರನ ಬಿಟ್ಬಿಡೋಣ, ದೊಡ್ಡ ಮಟ್ಟದಲ್ಲಿ ಇರೋಂಥದ್ದನ್ನ ಒಂದು ಬದಲಾವಣೆ ಮಾಡ್ಬೇಕಾಯ್ತು ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಯಾಕಂದ್ರೆ ನಾವು ಒಬ್ರೊಬ್ಬ ಒಬ್ಬೊಬ್ರು ವಿಚಾರಗಳು ಒಂಥರ ಇರ್ತವೆ. ಆ ವ್ಯಕ್ತಿ ಹಾಗಿರ್ಬೋದು, ಯಾಕೆ ಆ ವ್ಯಕ್ತಿ ಹಿನ್ನೆಲೆ ಎಲ್ಲ ಕಡೆ ಗೊತ್ತಿದೆ ಇಡೀ ಕರ್ನಾಟಕದಲ್ಲೇ ಆಲ್ರೆಡಿ ಅವ್ರು ಹಾಗಾಗಿರೋದ್ರಿಂದನೇ ಆ ಮನುಷ್ಯನ ದೂರ ಇಟ್ಟವಿ. ನೀವು ಅದು ಮಾಡಿದ್ದೆ ಅಂತ ತಪ್ಪು ಅನ್ಸಲ್ಲ ನನಗೆ, ಯಾಕಂದ್ರೆ ನಾನು ನಾನು ಮೊದಲಿಂದ ಅವನ ಜೊತೆಗಿದ್ದವ. ಆ ಥರ ವ್ಯಕ್ತಿ ಆಗಿರೋದ್ರಿಂದನೇ ನಾವು ದೂರ ಬಿಟ್ವಿ. ಎಷ್ಟು ಬಿಟ್ಟರೆ ನಾವು ಯಾರನ್ನೂ ಹೆಸರು ಏನು ಬ್ಲೇಮ್ ಮಾಡೋದು ಬೇಕಾಗಲ್ಲ, ಅದು ಆಲ್ರೆಡಿ ಸಂಸ್ಥೆಗೆ ಗೊತ್ತಿದೆ ವಿಚಾರ, ಹೌದಾ?
ಬರೋಬರ್
ಹಾಗಾಗಿ ಮುಂದೆ ನಾವು ಏನು ಬೇಕು ನಾವು ಬದಲಾವಣೆ ಮಾಡೋಣ, ಅದೇ ವೇದಿಕೆಯಲ್ಲೇ ಆ ವ್ಯಕ್ತಿ ಎದುರುಗಡೆ ಉತ್ತರ ಕೊಡೋಣ ಅಂತ ಹೇಳ್ತಾ. ಸರ್, ಈಗ Gadag warehouse plus Annigeri warehouse ನೀವು ತೊಗೊಂಡಿದ್ರಿ, ನಿಮ್ದೊಂದು ಸ್ವಲ್ಪ ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
ನಮ್ಮದು ಸಂಪರ್ಕ nine four eight one zero one three two four nine.
Nine four eight one zero one three two four nine Shanmukhappa Hanchinal. Sir, ಈಗ ತಾವು ಚಿಲಕವಾಡ ಊರು, ನಮ್ಮ ನವಲಗುಂದ ಹತ್ರ. ಈ ಊರಲ್ಲೇ ಪ್ರಗತಿಪರ ರೈತರ ಜೊತೆಗೆ ನೀವು ಈಗ ಒಂದು ಹದಿನೈದು ಎಕರೆಗೂ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಅಳವಡಿಸ್ಕೊಂಡಿರಿ. ಜೊತೆಗೆ ಇಲ್ಲಿ ಬೆಳೆ ಮಧ್ಯದಲ್ಲಿ ನಾವು ತಗೊಂಡವಿ, ಕಡಲೆ ಇಂಥ ಮಳೆ ತೊಂದರೆ ಆಗಿದ್ರು ಸಹಿತ ಇಷ್ಟು ಚೆನ್ನಾಗಿ ಮಲಮಲ ಅಂತದೆ. ಜೊತೆ ನಿಮ್ದು ಕುಸುಬಿನೂ ಅಷ್ಟ ಟಾಪ್ ಬಂದಿದೆ ಬೆಳೆಯಲ್ಲಿ. ಈ ಮಳೆ ಆಗಿದ್ರೆ ಇನ್ನೂ ಚೆನ್ನಾಗಿ ಆಕತ್ತು ಅನ್ಸುತ್ತೆ ನೋಡಿದಾಗ, ಮತ್ತೆ ಇನ್ನೂ ಒಂದು ಟೈಮ್ ಸ್ಪ್ರೇ ಬೇಕು ಅನ್ಸುತ್ತೆ ನನಗೆ ಇದು ನೋಡಿದಾಗ.
ಹಂಡ್ರೆಡ್ ಪರ್ಸೆಂಟ್. ಹೌದು.
ಯಾಕಂದ್ರೆ ಹೂವು ಒಳ್ಳೆ ಹೂವು ಆಗ್ತದೆ, ಇನ್ನೂ ಅದಕ್ಕೆ ಸ್ವಲ್ಪ ಫುಡ್ ಕೊಟ್ಟರೆ ಎಲೆ ಮೂಲಕ ಬೇಗ ಡೆವಲಪ್ಮೆಂಟ್ ಆಗುತ್ತೆ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈವೇನು ಈ ಬೆಳೆ ಮಾಡ್ತಿದ್ರಿ, ನಿಮ್ಮ ಜೊತೆಗಿರುವಂಥ ಸುತ್ತಮುತ್ತ ಈ ಭಾಗದಲ್ಲಿ ನೋಡುವಂಥ ಅನೇಕ ರೈತರು ಮತ್ತೆ ನಿಮ್ಮನ್ನು ಗುರುತಿಸಿದ್ರು ಅಂದ್ರೆ, ಓ ನಮ್ಮ ಶಿವು ಅದಾರ ಇಲ್ಲಿ ಬಾರಪ್ಪ ನೀನು ಅಂತ ಹೇಳಕ್ ದಾರಿ ಆಗುತ್ತೆ ಅವ್ರಿಗೆ.
ಹ್ಞೂ ಹೌದು.
ಹಾಗಾಗಿ ಯಾಕಂದ್ರೆ ಒಬ್ಬ ವ್ಯಕ್ತಿನ ಅವ್ರು ಅಷ್ಟು ಸುಲಭ ತಗೊಂಡಿರಲ್ಲ ಜನ, ನಮಗೆ ಹಂಗೆ ಅನ್ಸಿರುತ್ತೆ, ನಾವೇನೋ ಒಂದು ವಿಚಾರದನ್ನ ದೂರ ಆಗ್ಬಿಟ್ಟಿರ್ತೇವೆ ಅವರಿಂದ, ಆದ್ರೆ ಅವ್ರು ನಮ್ಮನ್ನ ಬಯಸ್ತಿರ್ತಾರೆ, ಯಾಕಂದ್ರೆ ನಿಮ್ಮ ಸೇವೆ ಬೇಕಾಗೈತೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಿಮ್ದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
ನನ್ನ ಹೆಸರು ಬಂದ್ಬಿಟ್ಟು ಶಿವು ಪಡೇಸೂರ್ ಅಂತೇಳಿ.
ಹಾಂ okay sir,
ನನ್ನ mobile number nine eight double four seven six five zero seven five.
seven five. Sir, ನೀವು ಸಹಿತ ನಮ್ಮ ಹಿಂದಿನ ರೀತಿಯಲ್ಲಿ ಅಂದ್ರೆ ಈಗೇನು ಹಿಂದೆ ನೀವು ಬಿಟ್ಟು ತಟಸ್ಥಾಗಿದ್ದೆ ಸರ್, ಎರಡು ವರ್ಷ ಬಿಟ್ಟಿದ್ದೆ ಹಿಂಗಂದ್ರಲ್ಲ, ಆ ರೀತಿಯಲ್ಲಿ ಇರೋದಕ್ಕಿಂತ ಇನ್ಮೇಲೆ ಏನು ಬೇಕು ಅದು ಹೊಸ ವಿಚಾರ ಅಂತ ಇಟ್ಕೊಳ್ರಿ.
ಹ್ಞೂ
ಇನ್ನು ಆ ಸಮಸ್ಯೆಗಳು ಯಾವುವು ಬರಲ್ಲ ಇಲ್ಲಿ, ಅದು ಇತಿಹಾಸ ನಮ್ಮಲ್ಲಿ ಅದು ಇಲ್ಲೂ ಇಲ್ಲ, ಹೌದ್ರಾ?
ಹಾಂ
ಆ ವ್ಯವಸ್ಥೆ ಒಳಗಡೆ ನೀವು ಬಂದಿದ್ರೆ ಆಲ್ರೆಡಿ ನಿಮ್ಮ ಜೊತೆ ನಾವಿರೋಣ. ಸಂಸ್ಥೆ ಒಳಗೆ ಇರುವಂಥ ಏನೇ ಒಂದು ವಿಚಾರಗಳನ್ನು ಜನರಿಗೆ ಮುಟ್ಟಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ನನ್ನ ಜೊತೆ ಇಷ್ಟೋ ತನಕ ತಾವು ಒಳಗೊಂಡು ಜೊತೆಗೆ ನಿಮ್ಮ ಬೆಳೆ ಮಧ್ಯದಲ್ಲಿ ನಿಂತ್ಕೊಂಡು ಇವತ್ತೆಲ್ಲ ಬೆಳಗ್ಗಿಂದ ಸಾಯಂಕಾಲ ತನಕ ನಮ್ಮ ಜೊತೆಗಿದ್ದೀರಿ.
ಹ್ಞೂ
ನಿಮ್ಮ ನಿಮ್ಮ ಕುಟುಂಬಕ್ಕೆ ಜೊತೆಗೆ ನಿಮ್ಮ ಊರಲ್ಲೇ ಮತ್ತು ನಿಮ್ಮ ಸುತ್ತಮುತ್ತ ಇರುವಂಥ ಅನೇಕ ರೈತರಿಗೆ ಈ ಒಂದು ಒಳ್ಳೆಯ ವಿಷಯ ಮುಟ್ಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.